ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮಾರ್ಚ್ 16, 2025ರಂದು mysuru ಇನ ದಟ್ಟಗಳ್ಳಿಯಲ್ಲಿರುವ ಡ್ಯೂರೋಗಾರ್ಡ್ ಆಫ್ ಸ್ಟೀಲ್ ಡೋರ್ಸ್ ಅಂಡ್ ಲಾಕರ್ಸ್ನ ನೂತನ ಶೋರೂಮ್ ಅನ್ನು ಮಾಜಿ ನಗರ ಪಾಲಿಕೆಯ ಸದಸ್ಯರಾದ ನಾಗಭೂಷಣ್ ಹಾಗೂ ಸ್ನೇಕ್ ಶ್ಯಾಮ್ ರವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಶೋರೂಮ್ನ ಮಾಲೀಕರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ದಟ್ಟಗಳ್ಳಿಯಲ್ಲಿ SLV Steels and doors ಇವತ್ತು ಸ್ಥಾಪನೆ ಆಗ್ತಾ ಇದೆ. mysuru ನಗರದಲ್ಲಿ ದಟ್ಟಗಳ್ಳಿಯಲ್ಲಿ ಪ್ರಾರಂಭ ಆಗ್ತಾ ಇದೆ ಶೋರೂಮು. ಆ ಶೋರೂಮಲ್ಲಿ ಉತ್ತಮವಾದಂಥ ಡೋರ್ಸು ಇವೆಲ್ಲ ಸ್ಟೀಲ್ ಡೋರ್ಗಳೆಲ್ಲವೂ ಸಹ ಭಾಳ ಸುಂದರವಾಗಿದ್ದಾವೆ. ಈ ಮರದ ಡೋರು ಸಹ ಇಷ್ಟು ಸುಂದರವಾಗಿ ಕಾಣಲ್ಲ. ಆ ಮಟ್ಟದಲ್ಲಿ ಇವತ್ತು mysuru ನಗರದಲ್ಲಿ ಒಂದು ಪ್ರಾರಂಭ ಆಗ್ತಾ ಇದೆ. ಅದು ಅವ್ರಿಗೆ ಒಳ್ಳೆಯದಾಗಲಿ, ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತೇಳಿ ನಾವೆಲ್ಲ ಆಶಿಸ್ತೀವಿ.
ಇವತ್ತು ಒಂದು ಖುಷಿಯಾದ ವಿಷಯ ಏನಂದರೆ, ದಟ್ಟಗಳ್ಳಿ ನೇತಾಜಿ ಸರ್ಕಲಲ್ಲಿ SLV steels ಅಂತ, ಡ್ಯೂರೋ ಗಾರ್ಡ್ ಅಂತ ಒಂದು ಶೋರೂಮ್ ಉದ್ಘಾಟನೆಗೆ ಬಂದಿದ್ದೀವಿ. ಇದ್ರ ವಿಶೇಷತೆ ಏನಂದರೆ, ಇಲ್ಲಿ ಬಂದು ನೋಡಿದ್ರೆ ಗೊತ್ತಾಗುತ್ತೆ, ಎಲ್ಲ ಡೋರ್ಗಳು ಅಷ್ಟೇ ನಿಮಗೆ ಎಲ್ಲ ರಿಮೋಟ್ ಕಂಟ್ರೋಲಲ್ಲಿದೆ. ಒಳ್ಳೆ ಡೋರ್ಸು, ಉತ್ತಮವಾದ ಒಂದು ಮೆಟೀರಿಯಲ್ಸ್ ಹಾಕಿದ್ದಾರೆ. ಜೊತೆಗೆ ಈಗ ನೀವು ಮಾಮೂಲಿ ಮನೆಗಳಲ್ಲಿ ವಾರ್ಡ್ರೂಬ್ ಮಾಡ್ತೀರಾ, ವಾರ್ಡ್ರೂಬ್ಗೆ ನೀವು ಪ್ಲೈವುಡ್ ಹಾಕಿ ಪ್ಲೈವುಡಲ್ಲಿ ಸೆಲ್ಫ್ ಎಲ್ಲ ಮಾಡ್ತೀರಾ, ಅದನ್ನೇ ಇವರು ಸ್ಟೀಲಲ್ಲಿ ಮಾಡ್ತಾ ಇದ್ದಾರೆ. ಬಟ್ ನಿಮಗೆ ಗೊತ್ತು, ವಾರ್ಡ್ರೂಬ್ಗೆ ನೀರು ಬಿದ್ದರೆ ಏನಾಗುತ್ತೆ, ಕುಟ್ಟೆ ಬಂದರೆ ಏನಾಗುತ್ತೆ, ಆ ಥರ ಎಲ್ಲ ಆಗುತ್ತೆ ಅಂತ. ಆ ಥರದ್ದೇನು ತೊಂದರೆ ಇರೋದಿಲ್ಲ. ನೀವು ಅಳತೆ ಕೊಟ್ಟರೆ ಅದೇ ಅಳತೆಗೆ ತಕ್ಕಂತೆ ಇವರು ಅದನ್ನು ಬೀರು ತಂದು ಫಿಕ್ಸ್ ಮಾಡಿ, ಅದೆಲ್ಲ ಆ ಲಾಕ್ಗಳು ಅಷ್ಟೇ, ಯಾವುದು ಲೋಕಲ್ ಲಾಕ್ ಅಲ್ಲ, ಎಲ್ಲ ಕ್ವಾಲಿಟಿ ಲಾಕ್ಗಳೇ ಹಾಕ್ತಾ ಇದ್ದಾರೆ. ಭಾಳ ಉತ್ತಮವಾಗಿದೆ. ಶೋರೂಮ್ ನೋಡೋಕೆ ಖುಷಿಯಾಗುತ್ತೆ. ಎಲ್ಲ ಸ್ಟೀಲ್ ಡೋರ್ಸು. ಬನ್ನಿ, ಒಂದ್ಸಲಿ ಎಲ್ಲ ಇಲ್ಲಿ ಬಂದು ವೀಕ್ಷಣೆ ಮಾಡಿ. ಹೊಸ ಹೊಸ ಮನೆಗಳು ಕಟ್ತಿದ್ದೀರಾ, ಬಂದು ನೋಡಿ. ನಿಮ್ಮ ಸೇಫ್ಟಿ ಲಾಕರ್ಸು, ಸೇಫ್ಟಿ ಡೋರ್ಸು ಎಲ್ಲ ಸೇಫ್ಟಿ ಇದೆ. ಎಲ್ಲರೂ ಒಂದ್ಸಲಿ ಬಂದು ನೋಡಿ. ಮನೆಗೆ ಉತ್ತಮವಾದ ಬಾಗಿಲು ಹಾಗೂ ಉತ್ತಮವಾದ ಸ್ಟೀಲ್ ಡೋರ್ಸು ಮತ್ತು ಬಾಗಿಲುಗಳಿಗೆ ಬೀರುಗಳನ್ನ ತಗೊಳ್ಳಿ ಅಂತ ಕೇಳ್ಕೊತೀನಿ. ಶುಭವಾಗಲಿ. ಇವತ್ತು ಉದ್ಘಾಟನೆ ಆಗಿರ್ತಕ್ಕಂಥ ಈ ಒಂದು SLV ಸ್ಟೀಲ್ಸ್ಗೆ ಶುಭವಾಗಲಿ. ಅವರು ಹಾಗೂ ಅವ್ರ ದಂಪತಿಗಳಿಗೆ, ಪ್ರೊಪ್ರೈಟರ್ ಅವರು ಎಲ್ಲ ಅವ್ರ ಸಂಸಾರಕ್ಕೆ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀವಿ. ಎಲ್ಲರಿಗೂ ನಮಸ್ಕಾರ.
ಅವರು ನಾವು ಡ್ಯೂರೋಗಾರ್ಡ್ ಅನ್ನೋ ಒಂದು ಬ್ರ್ಯಾಂಡ್ ಇದು ತೊಗೊಂಡಿದ್ದೀವಿ, ಡೀಲರ್ಶಿಪ್ mysuru ಇದಕ್ಕೆ. ಸೊ ಇದು ಸ್ಟೀಲ್ ಡೋರ್ಸು, GI doors, ಎರಡು GI doors, GI ಇದು ಶೀಟ್ ಮಧ್ಯ ಪಫ್ ಮಾಡಿರ್ತಾರೆ. ಪಫ್ಡ್ ಹನಿಕೂಮ್ ಸ್ಟ್ರಕ್ಚರ್ ಇರುತ್ತೆ. ಅದು ಕಾರುಗೇಟೆಡ್ ಬಾಕ್ಸಲ್ಲಿ ಮಾಡಿರ್ತಾರೆ. ನೀವೇನೇ ಮುಟ್ಟು ನೋಡಿದ್ರು ಸೇಮ್ ವುಡನ್ ಡೋರ್ ಥರನೇ ಇರುತ್ತೆ. ಡ್ಯೂರಬಲ್ಲು, ಸೆಕ್ಯೂರಬಲ್ಲು.
ಸೇಫ್ಟಿ ಇರುತ್ತೆ. ಸೊ ರಸ್ಟ್ ಪ್ರೂಫು, ಆಮೇಲೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಇದು, ಮತ್ತೆ ಮತ್ತೆ ಮಾಡೋಷ್ಟಿರಲ್ಲ. ಮಾಮೂಲಿ ವುಡನ್ ಡೋರ್ಸ್ಗಾದರೆ ನೀವು ಪಾಲಿಷ್ ಮಾಡಿಸ್ತಾ ಇರಬೇಕು, ಮೇಂಟೆನೆನ್ಸ್ ಮಾಡಿಸ್ತಾ ಇರಬೇಕು. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಮತ್ತೇನು ಮಾಡೋಷ್ಟಿರಲ್ಲ. ಮತ್ತು ಇನ್ನೊಂದೇನು ಇಂಪಾರ್ಟೆನ್ಸ್ ಅಂದರೆ ಇದಕ್ಕೆ 18 ಲಾಕ್ ಇರುತ್ತೆ, 18ರಿಂದ 21 ಲಾಕ್ ಇರುತ್ತೆ. ಸೇಫ್ಟಿ ಆ್ಯಂಡ್ ಸೆಕ್ಯೂರ್ ಇರುತ್ತೆ. ಸೊ ಎಲ್ಲರೂ ಬಂದು ವಿಸಿಟ್ ಮಾಡಿ. ಇದು ಹೊಸ ಥರ ಲೇಟೆಸ್ಟ್ ಇದಾಗಿರುತ್ತೆ. ವುಡನ್ ಡೋರ್ಸ್ ಎಲ್ಲರಿಗೂ ಬೇಜಾರಾಗಿರುತ್ತೆ. ಸೊ ಇದು ಲೇಟೆಸ್ಟ್ ಇದು ಬಿಟ್ಟಿದ್ದಾರೆ. ಡ್ಯೂರಾಗಾರ್ಡ್ ಡೀಲರ್ಶಿಪ್ ತೊಗೊಂಡಿದ್ದೀವಿ ಮೈಸೂರಿಗೆ. ದಯವಿಟ್ಟು ಎಲ್ಲರೂ ಬಂದು ವಿಸಿಟ್ ಮಾಡಿ, ನಮಗೊಂದು ಪ್ರೋತ್ಸಾಹ ಕೊಡಿ, ಸಪೋರ್ಟ್ ಮಾಡಿ. ಪ್ರೈಸಸ್ ಎಲ್ಲ ರೀಸನಬಲ್ ಆಗಿರುತ್ತೆ. ಸೊ ಫಸ್ಟ್ ವೀಕು ನಾವು 5%, 10% ಆಫರ್ ಕೊಡ್ತಿದ್ದೀವಿ ಫಸ್ಟ್ ವೀಕ್ ಯಾರು ಬಂದು ಬುಕ್ ಮಾಡ್ತಾರೋ. ಆಮೇಲೆ ಇನ್ನೊಂದು ಹೇಳೋದು ಮರ್ತೆ, ಸೇಫ್ಟಿ ಲಾಕರ್ಸು ಇದು ಮಾಡ್ತಾ ಇದ್ದೀವಿ. So from home to banks ಎಲ್ಲ ಥರದ ಲಾಕರ್ಸು ಸಿಗುತ್ತೆ. ಅದು ಒಂದು ತುಂಬಾ ಅಡ್ವಾಂಟೇಜ್, ಯಾರು ಬೇಕಾದ್ರೂ ತೊಗೋಬೋದು. ಅದಕ್ಕೂ 10% ಆಫರ್ ಕೊಡ್ತಾ ಇದ್ದೀವಿ. ಸೊ ಎಲ್ಲರೂ ಬಂದು ನಮ್ಮನ್ನ ಪ್ರೋತ್ಸಾಹಿಸಿ ನಮ್ಮನ್ನು ಬೆಳೆಸಬೇಕು ಅಂತ ಹೇಳಿ ನನ್ನ ವಿನಂತಿ. ನಮಸ್ಕಾರ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.